ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಅಪರೂಪದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಇದೇ ಡಿಸ್ ಇದೇ ಜನವರಿ ಇಪ್ಪತ್ತೈದನೆಯ ತಾರೀಕಿಗೆ ರಥಸಪ್ತಮಿ ಹಬ್ಬ ಇದೆ. ಆ ರಥಸಪ್ತಮಿ ಹಬ್ಬದ ದಿನ ಈ ಮರದ ಎಲೆ ನಿಮಗೆ ಸಿಕ್ಕರೆ ಸಾಕು, ನಿಮ್ಮ ಅದೃಷ್ಟ ಅದೃಷ್ಟದ ಬಾಗಿಲು ಓಪನ್ ಆಗೋದು ಖಚಿತ. ಅದನ್ನ ಸ್ನಾನದ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಯೂಸ್ ಮಾಡ್ಕೊಳ್ಳಿ. ಇವತ್ತು ಡೆಮೋ ತೋರಿಸ್ತೀನಿ, ಆ ಮರ ಯಾವುದು, ಆ ಎಲೆ ಯಾವುದು, ಸ್ನಾನದ ಸಂದರ್ಭದಲ್ಲಿ ಏನ್ ಮಾಡಬೇಕು ರಥಸಪ್ತಮಿ ಹಬ್ಬದ ದಿನ ಅನ್ನೋದನ್ನ ವಿಶೇಷವಾಗಿ ಹೇಳ್ಕೊಡ್ತೀನಿ. ಅದೇ ರೀತಿ ರಥಸಪ್ತಮಿ ಹಬ್ಬದ ದಿನ ಎರಡು ರೆಮಿಡಿ ಕೊಡ್ತೀನಿ ನಿಮಗೆ. ಸಾಧ್ಯ ಆದ್ರೆ ಎರಡು ಮಾಡ್ಕೊಳ್ಳಿ, ಇಲ್ಲ ಒಂದಾದ್ರೂ ಮಾಡ್ಕೊಳ್ಳಿ ಅಂತ ಅಪರೂಪದ ರಥಸಪ್ತಮಿ ಹಬ್ಬ ನೋಡಿ. ಮಿಸ್ ಆದ್ರೆ ಒಂದು ವರ್ಷ ಕಾಯ್ಬೇಕು. ಹೌದು, ಅದಕ್ಕೋಸ್ಕರ ತಪ್ಪದೆ ತಪ್ಪದೆ ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ರಥಸಪ್ತಮಿ ತುಂಬಾ ಪವರ್ಫುಲ್ ಹಬ್ಬ. ರಥಸಪ್ತಮಿ ಅಂದರೇನು, ರಥಸಪ್ತಮಿ ಹಬ್ಬವನ್ನ ನಾವು ಯಾಕೆ ಆಚರಣೆ ಮಾಡಬೇಕು, ಅದರ ಮಹತ್ವ ಏನು, ಸಂಪೂರ್ಣವಾಗಿ ನಾನು ಪಿನ್ ಟು ಪಿನ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಆ ಎಲ್ಲ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ jeeth media network ವಾಹಿನಿಯನ್ನ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅಂತ ಕೊಡ್ತೀವಿ. ಒಂದು ಭಗವಂತನ ನಾಮಸ್ಮರಣೆ ಆಗುತ್ತೆ ಕಮೆಂಟ್ ಮಾಡಿದ್ರೆ, ಅದ್ರ ಜೊತೆಗೆ ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವಿನ್ನರ್ ಬಂದು ನಮ್ಮ ಸ್ಟುಡಿಯೋಗೆ ಬಂದು ನನ್ನ ಕೈಯಲ್ಲಿ ಒಂದು ಹೊಸ ಹೊಸ ಮೊಬೈಲ್ ಫೋನನ್ನು ಕಾಣಿಕೆಯಾಗಿ ಪಡ್ಕೋಬಹುದು. ಈ ಎಲ್ಲ ಸೌಲಭ್ಯಗಳು ಬೇಕು ಅಂದ್ರೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರು.
ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಯೂಟ್ಯೂಬ್ ಸಂಸ್ಥೆಯವರು ಒಂದು ಅದ್ಭುತವಾದಂಥ ಫೀಚರ್ ತಂದಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ ನಮ್ಮ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ನೇರ ಪ್ರಸಾರ, ಜ್ಯೋತಿಷ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನು ನೀವು ಎಂಜಾಯ್ ಮಾಡ್ಬೋದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಪ್ರತಿ ವರ್ಷ ನಾವು ಸಂಕ್ರಾಂತಿ ಕಳೆದ ಮೇಲೆ ಮಾಘ ಮಾಸ ಬರ್ತಿದ್ದ ಹಾಗೆ ಶುಕ್ಲ ಪಕ್ಷದ ಸಪ್ತಮಿಯ ದಿನ ರಥಸಪ್ತಮಿ ಅಂತ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಈ ರಥಸಪ್ತಮಿ ಹಬ್ಬವನ್ನ ಯಾಕೆ ಆಚರಣೆ ಮಾಡಬೇಕು, ಅದರ ಮಹತ್ವ ಏನಿದೆ? ಸುಮಾರು ಜನಕ್ಕೆ ರಥಸಪ್ತಮಿ ಹಬ್ಬದ ಬಗ್ಗೆ ಇನ್ಫಾರ್ಮೇಶನ್ ಇರೋದಿಲ್ಲ. ಹಾಗಾಗಿ ಆ ರಥಸಪ್ತಮಿ ಹಬ್ಬವನ್ನ ನೀವು ಆಚರಣೆ ಮಾಡಿದರೆ ಸಾಕು, ಕೆಲವೊಂದು ಸರಳವಾದ ಅನುಷ್ಠಾನ ಮಾಡಿದರೆ ಸಾಕು, ನೀವು ಕೇಳಿದ್ದನ್ನ ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಕೈವಶ ಮಾಡ್ಕೋಬೋದು, ಕನಸುಗಳನ್ನ ನನಸು ಮಾಡ್ಕೋಬೋದು. ಹಾಗಾದ್ರೆ ಮಾಘ ಮಾಸ ಶುಕ್ಲ ಪಕ್ ಪಕ್ಷದ ಸಪ್ತಮಿ ಹಬ್ಬ, ಸಪ್ತಮಿಯ ದಿನದಂದು ಬರುವಂತಹ ಒಂದು ಪರಮ ಪವಿತ್ರ ದಿನವೇ ರಥಸಪ್ತಮಿ. ನೋಡಿ, ಆ ದಿನ ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವಂಥದ್ದು. ಹಾಗಾಗಿ ಉತ್ತರಾಯಣ ಪುಣ್ಯಕಾಲ ಅಂತ ಹೇಳ್ತೀವಿ ಮುಂದೆ ಬರುವಂತಹ ಆರು ತಿಂಗಳುಗಳನ್ನ. ಸೂರ್ಯನ ರಥ ಏನಿರುತ್ತೆ, ಕುದುರೆಗಳು, ಆ ದಿನ ಸೂರ್ಯನನ್ನ ಉತ್ತರ ದಿಕ್ಕಿಗೆ ಪರಿವರ್ತನೆ ಮಾಡಿ ಕರೆದುಕೊಂಡು ಹೋಗುವಂತಹ ಪವಿತ್ರವಾದ ದಿನ. ಸೂರ್ಯದೇವ ಕಶ್ಯಪ ಋಷಿ ಮತ್ತು ಆದಿತಿ ದೇವಿಗೆ ಜನಿಸಿದಂತಹ ಮಗ ಅಂತ ಹೇಳ್ತಾರೆ ಪುರಾಣ ಪುಣ್ಯ ಕಥೆಗಳ ಪ್ರಕಾರ. ಇಲ್ಲಿ ಈ ಸೂರ್ಯ ರಥಸಪ್ತಮಿಯನ್ನ ಸೂರ್ಯ ಜಯಂತಿ, ಅಚಲ ಸಪ್ತಮಿ ಮತ್ತು ವಿಧಾನ ಸಪ್ತಮಿ ಅಂತ ಕೂಡ ಕರೀತಾರೆ. ಏಳೇಳು ಜನ್ಮದ ಪಾಪ ಕರ್ಮಗಳನ್ನ ನಾವು ಕಳ್ಕೋಬೇಕು ಅಂತಂದ್ರೆ ನಾವು ಹಿಂದೆ ಎಷ್ಟು ಒಂದು ಜನ್ಮದಲ್ಲಿ ಜನ್ಮ ತಾಳಿದ್ದೀವ, ಕ್ರಿಮಿ ಕೀಟಗಳಾಗಿ ಅಥವಾ ಮನುಷ್ಯರಾಗಿ ಪ್ರಾಣಿಗಳಾಗಿ ಗೊತ್ತಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಹಿಂದಿನ ಜನ್ಮದಲ್ಲಿ ನಾವು ಏನೇನು ಪಾಪ ಮಾಡಿರ್ತೀವೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳು ಮತ್ತು ಏಳೇಳು ಜನ್ಮಕ್ಕೆ ಮಾಡಿದಂತಹ ಪಾಪಕರ್ಮಗಳನ್ನ ನಾವು ರಥಸಪ್ತಮಿಯ ದಿನ ಕಳ್ಕೋಬಹುದು ಅಂತ ಹೇಳ್ತಾರೆ. ಇದಕ್ಕೆ ಎರಡು ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಒಂದು, ನಿಮ್ಮ ಮನೆ ಹತ್ರ ಎಲ್ಲಾದ್ರೂ ಎಕ್ಕದ ಗಿಡ ಇದ್ರೆ ನೋಡಿ ನೋಡಿ ಈ ತರ ಇರುತ್ತೆ ಎಕ್ಕದ ಗಿಡ. ಈ ಎಕ್ಕದ ಗಿಡ ಏನಿದೆ ವೀಕ್ಷಕರೇ, ಇದರಿಂದ ಏಳು ಎಲೆಯನ್ನ ತೆಗಿಬೇಕಾಗತ್ತೆ. ಆ ಏಳು ಎಲೆಯನ್ನ ತೆಗೆದುಕೊಂಡು ಹಿಂದಿನ ದಿನವೇ ನೀವು ಎಕ್ಕದ ಎಲೆಯನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ರು ಸರಿ, ಆದರೆ ಹಾಗೆ ಎಲೆ ಕಿತ್ಕೋಬಾರ್ದು. ಎಕ್ಕದ ಗಿಡದ ಹತ್ರ ಹೋದಾಗ ಅದಕ್ಕೆ ತಾಮ್ರದ ಚೊಂಬಿನಿಂದ ನೀರನ್ನ ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಏರಿಸಿ ಪ್ರಾರ್ಥನೆ ಮಾಡಬೇಕು ಎಕ್ಕದ ಗಿಡಕ್ಕೆ. ದೇವ ವೃಕ್ಷರಾಜ, ಯಾಕೆಂದ್ರೆ ಎಕ್ಕದ ಗಿಡದಲ್ಲಿ ಗಣೇಶನ ವಾಸ ಇರುತ್ತೆ ಅಂತ ಹೇಳ್ತಾರೆ. ಆ ಒಂದು ಎಕ್ಕದ ಗಿಡ ಇಪ್ಪತ್ತೊಂದು ವರ್ಷ ಹಳೆಯದಾಗಿತ್ತು ಅಂದ್ರೆ ಆ ಎಕ್ಕದ ಗಿಡವನ್ನ ಕಿತ್ತಾಗ ಅದರಲ್ಲಿ ಗಣೇಶನ ಮೂರ್ತಿ ನಿರ್ಮಾಣ ಆಗಿರುತ್ತಂತೆ. ಅಂತ ಪವರ್ಫುಲ್ ಅದು ಎಕ್ಕದ ಗಿಡ. ಹಾಗಾಗಿ ಆ ಎಕ್ಕದ ಗಿಡಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ತಾಮ್ರದ ಚೊಂಬಿನಲ್ಲಿ ನೀರನ್ನ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ವೃಕ್ಷರಾಜ, ನಾನು ನಾಳೆ ಬಂದು ಈ ಒಂದು ಎಕ್ಕದ ಗಿಡದಿಂದ ಎಲೆಯನ್ನ ತಗೊಂಡು ಹೋಗ್ತೀನಿ, ನಾಳೆ ರಥಸಪ್ತಮಿ ಇದೆ, ಸ್ನಾನದ ಪ್ರಯುಕ್ತ ರೆಮಿಡಿಯನ್ನ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕಂತೆ. ಆಮೇಲೆ ಈಗ ನೋಡಿ, ಭಾನುವಾರ ನಮಗೆ ರಥಸಪ್ತಮಿ ಇರುವಂಥದ್ದು. ಇವತ್ತು ಆಲ್ರೆಡಿ ಗುರುವಾರ. ನೀವು ನಾಳೆನೇ ಪೂಜೆ ಮಾಡಿದ್ರೂ ಪರವಾಗಿಲ್ಲ ಎಕ್ಕದ ಗಿಡಕ್ಕೆ. ನಾಳೆನೇ ಪೂಜೆ ಮಾಡಿ ಅಂದ್ರೆ ನಿಮಗೆ ಶನಿವಾರ ಎಕ್ಕದ ಎಲೆಯನ್ನ ತರ್ಬೋದು, ಭಾನುವಾರ ಸ್ನಾನ ಮಾಡ್ಬೋದು. ಶನಿವಾರ ಆ ಎಕ್ಕದ ಗಿಡದಿಂದ ಎಲೆಯನ್ನು ಕಿತ್ಕೊಂಡು, ಏಳು ಎಲೆಯನ್ನು ಕಿತ್ಕೊಂಡು ಮನೆಯಲ್ಲಿ ತಂದಿಟ್ಕೊಂಡಿರಿ. ಭಾನುವಾರ ದಿವಸ ಬೆಳಗ್ಗೆ ರಥಸಪ್ತಮಿಯ ದಿನ ಸ್ನಾನ ಮಾಡಬೇಕಾದ್ರೆ ಮುಂಚಿತವಾಗಿ ಒಂದು ಎಕ್ಕದ ಎಲೆಯನ್ನ ಎಡಭುಜ, ಒಂದು ಎಕ್ಕದ ಎಲೆಯನ್ನ ಬಲಭುಜ, ಒಂದು ಎಕ್ಕದ ಎಲೆಯನ್ನ ನೆತ್ತಿಯ ಮೇಲೆ, ಇನ್ನು ಉಳಿದಂತಹ ಮೂರು ಎಕ್ಕದ ಎಲೆಯನ್ನ ಒಂದು ಎಡಗಾಲು, ಒಂದು ಬಲಗಾಲು, ಇನ್ನೊಂದು ಬೆನ್ನು, ಇಲ್ಲಿ ಕುತ್ತಿಗೆಯ ಮೇಲೆ, ಒಟ್ಟಲ್ಲಿ ಏಳು ಎಕ್ಕದ ಎಲೆಯನ್ನ ಇಟ್ಕೊಂಡು ಸ್ನಾನ ಮಾಡಬೇಕು, ನೀರು ಹಾಕೋಬೇಕು. ಅಂದಾಗ ಯಾರು ರಥಸಪ್ತಮಿಯ ದಿನ ಏಳು ಎಕ್ಕದ ಎಲೆಯನ್ನ ಭುಜದ ಮೇಲೆ, ನೆತ್ತಿಯ ಮೇಲೆ, ಮೊಣಕಾಲಿನ ಮೇಲೆ, ಬೆನ್ನ ಮೇಲೆ, ಹೊಟ್ಟೆಯ ಹತ್ರ ಇಟ್ಕೊಂಡು ಸ್ನಾನ ಮಾಡ್ತಾರೋ ಅವರಿಗೆ ಹಳೆಯ ಕಾಲದ ತುಂಬಾ ದಿನಗಳಿಂದ ಕಾಡುತ್ತಿರುವಂತಹ ಆರೋಗ್ಯ ಸಮಸ್ಯೆ ದೂರ ಆಗತ್ತಂತೆ. ಹಾಗಂತ ಹೇಳಿ ವೈದ್ಯಕೀಯ ಚಿಕಿತ್ಸೆ, ಇಂಜೆಕ್ಷನ್ನು, ಟ್ಯಾಬ್ಲೆಟು ನಿಲ್ಲಿಸಬೇಡಿ. ಅದ್ರ ಜೊತೆಗೆ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ನಾನು ಎರಡು ವರ್ಷದಿಂದ ರಥಸಪ್ತಮಿಯ ರೆಮಿಡಿ ಹೇಳ್ತಾ ಇದ್ದೀನಿ. ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ, ಗುರುಗಳೇ ರಥಸಪ್ತಮಿಯ ದಿನ ಎಕ್ಕದ ಎಲೆಯನ್ನ ಇಟ್ಕೊಂಡು ನೀವು ಸ್ನಾನ ಮಾಡುವಂತಹ ರೆಮಿಡಿ ಹೇಳಿದ್ದೀರಿ, ನನಗೆ ಸುಮಾರು ದಿನಗಳಿಂದ ಏನೋ ಒಂದು ಕಾಯಿಲೆ ಇತ್ತು, ಅದು ಈಗ ವಾಸಿ ಆಯಿತು.
ಆದರೆ ಬರೀ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡಿದ್ರೆ ವಾಸಿ ಆಗತ್ತೆ ಅಂತಲ್ಲ, ಇದು ದೈವೀಯವಾಗಿ ನಾವು ಡಿವೈನ್ ಪವರ್ ತಗೊಳ್ಳೋದಕ್ಕೆ ಅದ್ರ ಜೊತೆ ಜೊತೆಗೆ ಇಂಜೆಕ್ಷನ್ನು, ಮೆಡಿಕೇಶನ್ನು, ಟ್ಯಾಬ್ಲೆಟ್ ಕಂಟಿನ್ಯೂ ಇರಬೇಕು. ಶೀಘ್ರವಾಗಿ ಗುಣಮುಖ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಇದನ್ನ ಪ್ರಯತ್ನ ಮಾಡಿ. ಅದರ ಜೊತೆಗೆ ನಿಮ್ಮ ಮೈಯಲ್ಲೇನಾದರೂ ನೆಗೆಟಿವ್ ಶಕ್ತಿ ಇದ್ರೆ, ಮಾಟಮಂತ್ರ ತಂತ್ರ ಶಕ್ತಿ ಏನಾದರೂ ನಿಮ್ಮ ಮೇಲೆ ಆಗಿದ್ರೆ, ಕಣ್ಣದೃಷ್ಟಿ ಆಗಿದ್ರೆ ಅದು ಕೂಡ ಅವತ್ತಿನ ದಿನ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಛಟ್ ಅಂತ ನಿವಾರಣೆ ಆಗುತ್ತೆ, ಕಣ್ಣದೃಷ್ಟಿ ನಿವಾರಣೆ ಆಗುತ್ತೆ, ಬ್ಲಾಕೇಜಸ್ ಎಲ್ಲ ಹೊರಟು ಹೋಗುತ್ತೆ, ಹಣಕಾಸಿಗೆ ಏನಾದರೂ ದಿಗ್ಬಂಧನ ಆಗಿದ್ರೆ ತೊಡೆದು ಹೋಗುತ್ತೆ. ತುಂಬಾ ಪವರ್ಫುಲ್ ಇದು. ಇದು ಒಂದನೇ ರೆಮಿಡಿ. ಇನ್ನ ರಥಸಪ್ತಮಿಯ ದಿನ ಮಾಡುವಂತಹ ಇನ್ನೂ ಒಂದು ರೆಮಿಡಿಯನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ಕೇಳ್ಬಿಡಿ ವೀಕ್ಷಕರೇ. ವೀಕ್ಷಕರೇ, ರಥಸಪ್ತಮಿಯ ದಿನ ನಾವು ಮಹಾಲಕ್ಷ್ಮಿ ಕುಬೇರ ಯಾಗವನ್ನ ಮಾಡ್ತಾ ಇದ್ದೀನಿ. ಅದರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ರಥಸಪ್ತಮಿಯ ದಿನ ಪೂಜೆಗಿಡಿಸೋದು ಬೇಕು ಅಂತಂದ್ರೆ ಈಗಲೇ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ನನಗೂ ಶ್ರೀಚಕ್ರ ಬೇಕು ಅಂತ ಅನ್ ಅಂದಾಗ ಅವತ್ತಿನ ದಿನ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಪೂಜೆಗಿಟ್ಟು ಮೂವತ್ತರಿಂದ ಐವತ್ತು ದಿನದ ಒಳಗಡೆ ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆ ಮಾಡ್ತೀನಿ. ಮೂವತ್ತರಿಂದ ಐವತ್ತು ದಿವಸ ಸಿದ್ಧಿಯಾಗಿ ಬರುತ್ತಲ್ಲ, ಇದು ಮನೆಗೆ ಬಂದ ತಕ್ಷಣ ಸಾಲ ಬೇರ್ ಸಮೇತ ಕಿತ್ತಿ ಹಾಕತ್ತೆ. ಸಾಲನೇ ಇರೋಲ್ಲ ಜೀವನದಲ್ಲಿ, ಸೋಲು ಅನ್ನೋದಿರೋದಿಲ್ಲ, ಗೆಲುವೇ ಗೆಲುವು. ನಿಮಗೆ ಏನು ಬೇಕೋ ಅದು ಕೇಳಿದ್ದನ್ನು ಕೊಡುತ್ತೆ. ಮನೆಯಲ್ಲಿಟ್ಟು ಪೂಜೆ ಮಾಡಿ, ಸ್ವಂತ ಮನೆ, ಬಾಡಿಗೆ ಮನೆ, ಅಂಗಡಿ, ಸ್ಕೂಲು, ಕಾಲೇಜು, ವ್ಯಾಪಾರದ ಸ್ಥಳ ಎಲ್ಲ ಕಡೆಗೂ ಇಟ್ಟು ಶ್ರೀಚಕ್ರ ಪೂಜೆ ಮಾಡ್ಬೋದು. ಬಹಳ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಶ್ರೀಚಕ್ರ ಯಂತ್ರ. ಇಂತಹ ಪರಮ ಪವಿತ್ರ ಹಣವನ್ನ ಎಳೆಯುವಂತಹ, ಮ್ಯಾಗ್ನೆಟ್ ತರ ಎಳೆಯುವಂತಹ ಶಕ್ತಿ ಇರುವಂತಹ ಶ್ರೀಚಕ್ರ ನಿಮಗೆ ಬೇಕು ಅಂತಂದ್ರೆ ನಾನು ಈ ಒಂದು ಪರಮ ಪವಿತ್ರವಾದಂತಹ ವಿಶೇಷವಾದಂತಹ ಆ ದಿನ ಏನು ರಥಸಪ್ತಮಿ ಇದೆ, ನಿಮ್ಮ ಹೆಸರಲ್ಲಿ ಪೂಜೆಗಿಡಿಸ್ತೀನಿ. ಬೇಕು ಅಂತಂದ್ರೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ, ಈ ನಂಬರ್ಗೆ ಈಗಲೇ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಮೆಸೇಜ್ ಮಾಡಕ್ ಮರಿಬೇಡಿ. ಇದು ಅಧಿಕೃತ ನಂಬರ್, ಬೇರೆ ಯಾವ ನಂಬರಿಗೂ ಕಾಂಟ್ಯಾಕ್ಟ್ ಮಾಡಬೇಡಿ. ಈ ನಂಬರಿಗೆ ಮಾತ್ರ ರಿಕ್ವೆಸ್ಟ್ ಹಾಕಿ ಶ್ರೀಚಕ್ರ ಬೇಕು ಅಂತ. ಪಟ್ ಅಂತ ಬುಕ್ಕಿಂಗ್ ತಗೋತಾರೆ, ರಥಸಪ್ತಮಿ ದಿನ ನಿಮ್ಮ ಹೆಸರಲ್ಲಿ ಪೂಜೆಗಿಡಿಸ್ತಾರೆ. ಇನ್ನ ಇನ್ನೂ ಒಂದು ರೆಮಿಡಿ ಹೇಳ್ತೀನಿ ವೀಕ್ಷಕರೇ, ರಥಸಪ್ತಮಿಯದು ಏನಪ್ಪಾ ಅಂತಂದ್ರೆ, ಯಾರು ರಥಸಪ್ತಮಿಯ ದಿನ ಹೊಸದಾದಂತಹ ಕಂಬಳಿ, ಬೆಡ್ಶೀಟ್, ಚಪ್ಪಲಿ ಮತ್ತು ಛತ್ರಿ, ಕೊಡೆ ಅಂತ ಹೇಳ್ತೀವಿ, ಈ ಸಾಮಾನುಗಳನ್ನ ತೀರಾ ಅಗತ್ಯದಲ್ಲಿರುವವರಿಗೆ, ಬಡವರಿಗೆ ದಾನ ಮಾಡೋದ್ರಿಂದ ಪಿತೃದೋಷ ಹೊರಟು ಹೋಗುತ್ತೆ ವೀಕ್ಷಕರೇ. ಪಿತೃದೋಷ ಹೊರಟೋಯ್ತು ಅಂತಂದ್ರೆ ಸಂತಾನ ಪ್ರಾಪ್ತಿಗೆ ಅಡೆತಡೆ ಇದ್ರೆ ಮಕ್ಕಳಾಗತ್ತೆ, ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಮದುವೆ ಆಗತ್ತೆ, ಮನೆ ಏನಾದ್ರೂ ಅರ್ಧಕ್ಕೆ ಕಟ್ಟೋದು ನಿಂತಿದ್ರೆ ಕಂ ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ, ಸೈಟು ಮನೆ ವ್ಯಾಪಾರಕ್ಕಿಟ್ಟಿದ್ರೆ ವ್ಯಾಪಾರ ಆಗ್ತಾ ಇಲ್ಲ ಅಂದ್ರೆ ವ್ಯಾಪಾರ ಆಗತ್ತೆ, ಅರ್ಧಕ್ಕೆ ನಿಂತಂತ ಕೆಲಸ ಆಗತ್ತೆ. ಎರಡು ಮುತ್ತಿನಂತ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಸಾಧ್ಯ ಆದ್ರೆ ಎರಡು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ಮಾಡ್ಕೊಳ್ಳಿ, ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು.
ರಥಸಪ್ತಮಿಯ ರೆಮಿಡಿ ಎಂದೂ ಫೇಲ್ ಆಗಿರೋ ಮಾತಿಲ್ಲ. ಮಾಡ್ಕೊಳ್ಳಿ, ರಿಸಲ್ಟ್ ಕೇಳೋದಕ್ಕೆ ನಾನು ಕಾತುರನಾಗಿರ್ತೀನಿ. ಅದೇ ರೀತಿ ನಿಮಗೆ ಉಚಿತ ರೆಮಿಡಿಗಳು ಬೇಕು ಅಂತಂದ್ರೆ ಪ್ರತಿದಿನ ತಪ್ಪದೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮ ನೋಡಿ. ಏಳುವರೆಗೆ ಬರ್ತಾ ಇರ್ತೀನಿ ಪ್ರತಿದಿನ. ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ, ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ತಗೊಳ್ಳಿ. ಉಚಿತವಾದಂಥ ರೆಮಿಡಿ ಹೇಳ್ಕೊಡ್ತೀನಿ, ಮಾಡಿ. ಲಕ್ಷಾಂತರ ಜನ ಈಗ ನಮ್ಮ ಜೀತ್ ಮೀಡಿಯಾದ ನನ್ನ ದಾರಿದೀಪ ಕಾರ್ಯಕ್ರಮದ ರೆಮಿಡಿ ನೋಡಿ ಗೆದ್ದಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ಮಕ್ಕಳಾಗಿದೆ, ಮದುವೆ ಸೆಟ್ ಆಗಿದೆ, ಮನೆ ಕಟ್ಟಿದ್ದಾರೆ, ವಾಹನ ಕೊಂಡ್ಕೊಂಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದಾರೆ. ಇಂಥ ಉಪಯುಕ್ತ ಕಾರ್ಯಕ್ರಮವನ್ನು ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದಕ್ಕೆ ಮಾಡಿರುವಂಥ ವಿಡಿಯೋ ಇದು. ಅದು ಅಲ್ಲದೆ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಎತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ, ನೀವು ಗೆಲ್ತೀರಾ. ಕಷ್ಟ ಸೋಲಬೇಕು, ಮನುಷ್ಯರು ಗೆಲ್ಲಬೇಕು ವೀಕ್ಷಕರೇ ಅಂತ ಹೇಳ್ತಾ ಇರ್ತೀನಿ. ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ.